ಹಾಯ್, ನಮಸ್ತೆ. ಇವತ್ತು ಬದನೆಕಾಯಿ ಬ್ರಿಂಜಾಲ್ ಗೊಜ್ಜು ಮಾಡೋಣ. ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ, ಮುದ್ದೆ, ಚಪಾತಿ ಹೀಗೆ ನಿಮ್ಗೆ ಇಷ್ಟವಾಗಿದ್ರ ಜೊತೆ ತಿನ್ಬೋದು. ಒಂದು ಸಲ ಮಾಡಿ ನೋಡಿ, ಮನೆಯವ್ರಿಗೆ ಮಾಡಿಕೊಡಿ, ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತಿಂತಾಯಿದ್ದರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ಟೇಸ್ಟಿಯಾದ ರೆಸಿಪಿಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮಾಡೋಣ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು ಬಾಣಲೆಯಲ್ಲಿ ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಮೂರು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿರೋದು, ಈರುಳ್ಳಿ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ ಜಜ್ಜಿರುವಂಥದ್ದು ಆರರಿಂದ ಏಳು, ಕರ್ಬೇವಿನ ಸೊಪ್ಪು ಹಾಕಿ ನಂತರ ಬದನೆಕಾಯಿ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸಿ ಅರಿಶಿನ ಪುಡಿನೂ ಹಾಕೋಣ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ರುಚಿಗೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಬೇಗ ಬೆಂದೋಗುತ್ತೆ ಬದನೆಕಾಯಿ ಅಂತ. ಹಾಕಿ ಸ್ವಲ್ಪ ಹೊತ್ತು ಕಲಸಿ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಟು ಮತ್ತೆ ತೆಗೆದು ನೋಡಿ, ಅದು ಸಾಫ್ಟಾಗಿರುತ್ತೆ. ಇವಾಗ ಟೊಮೊಟೊ ಒಂದು ಮೂರು ಟೊಮೊಟೊ, ಮೀಡಿಯಮ್ ಸೈಜ್ ಆದರೆ ಮೂರು, ದೊಡ್ಡದಾದರೆ ಎರಡು. ಅದಕ್ಕೆ ಸಾಂಬಾರು ಪುಡಿ ಎರಡು ಸ್ಪೂನು, ಧನಿಯಾ ಪುಡಿ ಎರಡು ಸ್ಪೂನ್ ಹಾಕಿ ಕಲಸಿ ಚೆನ್ನಾಗಿ. ನೋಡಿ, ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈಗ ಅರ್ಧ ಬೆಂದಿದೆ ಬದನೆಕಾಯಿ ಅದರಲ್ಲೇ. ಇವಾಗ ಟೊಮೊಟೊ ಹಾಕಿದ್ದೀವಿ, ಟೊಮೊಟೊನು ಸ್ವಲ್ಪ ಬೆಂದು ಸಾಫ್ಟ್ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಮತ್ತೆ ತೆಗೆದು ನೋಡಿ, ಕಲಸಿದ್ರೆ ನೋಡಿ ಎಲ್ಲ ಸಾಫ್ಟಾಗಿರುತ್ತೆ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೋಣ. ಸ್ವಲ್ಪ ಹೊತ್ತು ಮುಚ್ಚಿಡೋಣ ಕಲಸ್ಬಿಟ್ಟು. ನೋಡಿ, ಇವಾಗ ಮತ್ತೆ ತೆಗೆದು ನೋಡಿದ್ರೆ ಕುದೀತಾ ಇದೆ. ಇವಾಗ ನೋಡಿ, ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ ನೀರಲ್ಲಿ. ಒಂದು ನೆಲ್ಲಿಕಾಯಷ್ಟು ಸೈಜ್ ಇದ್ದರೆ ಸಾಕು ಹುಣಸೆಹಣ್ಣು. ನೀರಲ್ಲಿ ನೆನೆಸಿಟ್ಟಿದ್ದನ್ನು ಆ ನೀರನ್ನು ಹಾಕೋಣ. ಅದರಿಂದ ಒಂದೂವರೆ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕೋಣ. ಗರಂ ಮಸಾಲ ಒಂದು ಸ್ಪೂನ್ ಹಾಕೋಣ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಟಿರೋದು ಹಾಕಿ ಈಗ ಎಲ್ಲದನ್ನು ಒಂದು ಸಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಹಾಕಿರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಕಲಸಿದ್ಮೇಲೆ ಒಂದು ಸಲ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನೋಡಿ, ಇವಾಗ ಇದಾಗಿದೆ, ರೆಡಿಯಾಗಿದೆ. ಈಗ ಇದನ್ನೆಲ್ಲ ಸ್ಮ್ಯಾಶ್ ಮಾಡೋಣ ಚೆನ್ನಾಗಿ. ಆಗಿದೆ. ಇವಾಗ ಒಂದು ಸರ್ವಿಂಗ್ ಬೌಲಿಗೆ ತೊಗೊಳ್ಳೋಣ ಎಲ್ಲ. ಬದನೆಕಾಯಿ ಇಷ್ಟಪಡೋರಿಗೆ ಇದೊಂಥರ ವೆರೈಟಿ ಆಗಿರುತ್ತೆ. ಮಾಡಿಕೊಟ್ಟು ನೋಡಿ, ಯಾರಾದರೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಒಂದು ಸಣ್ಣದೊಂದು ಒಗ್ಗರಣೆ ಕೊಡೋಣ ಇದಕ್ಕೆ. ಇದು ಆಪ್ಷನಲ್ಲು, ಆದರೆ ಕೊಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು. ಎರಡು ಸ್ಪೂನ್ ತುಪ್ಪ, ಅದಕ್ಕೆ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿರೋದೊಂದು ನಾಲ್ಕು, ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕಿ ಈಗ ಆ ಒಗ್ಗರಣೆನ ಇದಕ್ಕೆ ಹಾಕೋಣ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಟ್ರೈ ಮಾಡಿ ನೋಡಿ. Thanks for watching.